ದೇಶದ ಒಂದು ನಮ್ಮ ಕಾಂಗ್ರೆಸ್ ಪಕ್ಷ ಉಳಿಸಬೇಕು ದೇಶದಲ್ಲಿ ಅಂತೇಳಿ ಇವತ್ತು ನಮ್ಮ ಮೂಡಲ ಬಾಗಿಲಿನ ಆಂಧ್ರ ಗಡಿ ಭಾಗದಲ್ಲಿರ್ತಕ್ಕಂಥ ಒಂದು ಪಂಚಾಯಿತಿ, ಈ ಪಂಚಾಯಿತಿ ಒಂದು ವ್ಯಾಪ್ತಿಯ ನಮ್ಮ ಎಲ್ಲ ನಾಯಕರು ಸೇರಿದ್ದಾರೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಗ್ಯಾರಂಟಿಗಳು ಕೊಟ್ಟಿದೆ, ಇವತ್ತು ಆ ಗ್ಯಾರಂಟಿಗಳನ್ನ ಉಪಯೋಗಿಸ್ಕೊಂಡಂತ ನಮ್ಮ ಹೆಣ್ಣು ಮಕ್ಕಳು ಕೂಡ ಇವತ್ತು ಆ ಕಾಂಗ್ರೆಸ್ ಓಟ್ ಹಾಕಿ ಇವತ್ತು ಗೆಲ್ಲಿಸ್ಬೇಕಂತೇಳಿ ಎಲ್ಲರ ಮನಸ್ಸಲ್ಲೂ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾಯಕರು ನಾವು ಏನಿದ್ದೀವಿ, ನಾಯಕರ ಮುಖಂಡತ್ವದಿಂದ ಇವತ್ತು ಮುಳಬಾಗಿಲಿನ ಕುಡುಮಲೆಯಲ್ಲಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದಂಥ ಕಾಂಗ್ರೆಸ್ ಪಕ್ಷದ ಒಂದು ಏನು ಜಾತ್ರೆ, ಆ ಜಾತ್ರೆ ಯಾವಾಗಲೂ ನಮ್ಮ ಜಾತ್ರೆ ಉಳಿಯುತ್ತಂತಕ್ಕಂಥ ಒಂದು 5 ವರ್ಷಕ್ಕೊಂದ್ಸಲಿ ಉಳಿಯುತ್ತಂತ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಯಾವಾಗಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷನೇ ಗೆಲ್ಲಬೇಕು ಅಂತೇಳಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮತ್ತೆ ನಮ್ಮ ಇಡೀ ರಾಜ್ಯದಲ್ಲಿ ಮತ್ತೆ ಇಲ್ಲಿ ರಾಷ್ಟ್ರದಲ್ಲಿ ಕೂಡ ಕಾಂಗ್ರೆಸ್ ಬರ್ಬೇಕಂತೇಳಿ ನಮ್ಮ ಕುಡುಮಲ ವಿನಾಯಕನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಮತ್ತೆ ಇವತ್ತು ಏನು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸಮಸ್ಯೆಗಳಿಗೆ ನಮಗೆ ನಾಯಕರು ಮುಖಂಡತ್ವದಿಂದ ಬೂತ್ ಕಮಿಟಿಗಳನ್ನ ಮಾಡಿ ಮತ್ತೆ ಆ ಊರಲ್ಲಿರ್ತಕ್ಕಂಥ ಹಿರಿಯರನ್ನ ಮಾತಾಡಿ ಯಾರು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿದ್ದಾರೆ ಅವರಿಗೆ ಮುಖಂಡತ್ವ ಕೊಟ್ಟು ಎಲ್ಲ ಊರುಗಳಲ್ಲೂ ಕೂಡ ಸಹ ಗ್ರಾಮ ಪಂಚಾಯತ್ ಒಂದು ಓಟು, ಯಾವುದೇ ಓಟು ಮಿಸ್ ಮಾಡದೆ ನಮ್ಮ ಓಟು ನಮ್ಮ ಹಕ್ಕು ಅಂತೇಳಿ ನಮ್ಮ ಕಾಂಗ್ರೆಸ್ಸಿನ ಒಂದು ಪದವಿಗೆ ಬರಬೇಕು ಇವತ್ತು ಅಂತ ಹೇಳ್ಬಿಟ್ಟು ನಮ್ಮ KV ಗೌತಮ್ ಅವ್ರನ್ನ ಈ ಒಂದು ಜಿಲ್ಲೆಯಲ್ಲಿ ಲೋಕಸಭೆಗೆ ನಾವು ಉತ್ತೀರ್ಣ ಮಾಡಿ ಕೊಡ್ಬೇಕಂತೇಳಿ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೀವಿ. ಯಾಕಂದ್ರೆ ಓದಿನ ಎಲೆಕ್ಷನ್ ಅಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ನಮ್ಮ ಪಂಚಾಯತಿನಲ್ಲ ಇಲ್ಲಿ ಇಡೀ ಇದರಲ್ಲಿನೇ ಆಗಿದೆ. ಅದನ್ನ ಸರಿಪಡಿಸಿ ನಮ್ಮ ನಾಯಕರು ಮುಂದೆ ಹಂಗಾಗದೆ ನಮ್ಮ ಎಲ್ರೂ ಸಹ ಒಗ್ಗೂಡಿಸಿ ಯಾರು ತಪ್ಪು ಮಾಡಿದ ಅದನ್ನ ಸರಿಪಡಿಸಿ ಅದನ್ನ ಒಂದಾಗಿ ಮಾಡಿ ಇವತ್ತಿನ ಎಲೆಕ್ಷನ್ನಲ್ಲಿ ನಮ್ಮ KV ಗೌತಮನ್ನು ಗೆಲ್ಲಿಸಿ ರಾಜ್ಯದಲ್ಲಿ ನಾವು ಆ ಕಾಂಗ್ರೆಸ್ಸಿನ ಒಂದು ಹೆಚ್ಚಿನ ಸೀಟುಗಳನ್ನ ಗಳಿಸಿ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ನಾವು ಪ್ರಧಾನಮಂತ್ರಿಯಾಗಿ ಮಾಡಿ ಎಲ್ಲ ಗ್ಯಾರಂಟಿಗಳು ಇನ್ನಷ್ಟು ನಮಗೆ, ಯಾಕಂದ್ರೆ SC ST OBC ಇರ್ತಕ್ಕಂಥ ಮತ್ತೆ ಎಲ್ಲ ನಮ್ಮ ನಾಯಕರೆಲ್ಲ ಕೂಡ ಮತ್ತೆ ನಮ್ಮ ಹಿಂದುಳಿದ ಇರ್ತಕ್ಕಂಥವ್ರು ಕೂಡ ಪಾಪ ಇವತ್ತು ತಿನ್ನಕ್ಕೆ ಹಣ್ಣ ಕೈಗೆ ಸಿಗ್ತಾ ಇದೆ. ಯಾಕಂದ್ರೆ ಸಿದ್ದರಾಮಣ್ಣವರು ಮಾಡಿದಂತ ಒಂದು ಗ್ಯಾರಂಟಿಯಲ್ಲಿ ಇವತ್ತು ಹೇಳ್ತಾರೆ ಎಲ್ಲಾ ಒಂದು ಕುಟುಂಬಕ್ಕೂ ಸಹ ಆ ಉಚಿತವನ್ನು ಕೊಟ್ಟಿರ್ತಕ್ಕಂಥವನ್ನು ಕಾಪಾಡಲಿಕ್ಕೆ ತುಂಬಾ ಈ ಒಂದು ಬರದಲ್ಲಿ ತುಂಬಾ ನೊಂದಿ ಅವರು ಸಂತೋಷ ಪಡ್ತಾರೆ. ಯಾಕಂದ್ರೆ ನಮಗೆ ಫ್ರೀ ಕೊಟ್ಟಿರೋದ್ರಿಂದ ಉಚಿತ ಅಕ್ಕಿ, ಉಚಿತ ಕರೆಂಟು, ಉಚಿತ ಬಸ್ಸು ಎಲ್ಲಾ ರೀತಿಗಳನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ಲಾ ರೀತಿಯ ನೀರು ಸಮಸ್ಯೆ ಇಲ್ಲ. ಮತ್ತೆ ನಮ್ಮ ಒಂದು ಏನು ಊಟಕ್ಕೆ ಅಕ್ಕಿ ಬರ್ತದೆ, ಕರೆಂಟು ಉಚಿತವಾಗಿ ಕೊಡ್ತದೆ. ಇನ್ನು ಈ ಒಂದು ಗ್ಯಾರಂಟಿಗಳಿಂದ ನಮ್ಮ ಸರ್ಕಾರ ಉಳಿಯತ್ತೆ, ನಮ್ಮ ಸರ್ಕಾರ ಕೂಡ ಸಹ ಎಲ್ಲರೂ ಕೂಡ ಓಟ್ ಹಾಕ್ತಾರೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಆ ಗ್ಯಾರಂಟಿಗಳ ಮೇಲೇನೆ ಅಲ್ಲಿ ಅದೇ ಅಲ್ವಾ ನಾವು ಕಾರ್ಯಕರ್ತರು ಕೂಡ ಕೆಲಸ ಮಾಡಿದೀವಿ. ಆ ಕೆಲಸಗಳೇನೋ ನಾವು ಏನೇನು ಕೆಲಸಗಳು ಮಾಡಿದೀವಿ, ಡ್ರೈನೇಜ್ ಆಗಿರ್ಬೋದು, ಇಲ್ಲ ನೀರಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಈಗ ಊರಲ್ಲಿ ಏನು ಸಮಸ್ಯೆ ಇದ್ರೂ ಸಹ ಬಟ್ ಬರ್ತಿರೋ ಆಗಿರ್ಬೋದು, ಏನೇ ಆಗಿದ್ರು ಸಹ ಅವ್ರಿಗೆ ಜೊತೆಯಲ್ಲಿ ಇದ್ದು ಅದನ್ನ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಏನು ಸೌಲಭ್ಯಗಳನ್ನ ಅವರು ಮನೆ ಬಾಗಿಲವರೆಗೂ ತಲುಪಿಸಿದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಓಟು, ನಮ್ಮ ಹಕ್ಕು, ನಮ್ಮ ಕಾಂಗ್ರೆಸ್ ಪಾರ್ಟಿ ಬರಬೇಕು ಅಂತೇಳಿ ನಾವು ಅದನ್ನ ಇಲ್ಲಿ ಮುಳಬಾಗಿಲು ತಾಲೂಕಿನ.